ಎಲ್ರಿಗೂ ನಮಸ್ಕಾರ, ನಾನು ನಯನ. The wall ಅಂತಾನೆ ಖ್ಯಾತರಾಗಿರುವ ಕ್ರಿಕೆಟಿಗ ಅಂದ್ರೆ ಅದು ರಾಹುಲ್ ದ್ರಾವಿಡ್. ರಾಹುಲ್ ದ್ರಾವಿಡ್ ಯಶಸ್ವಿ ಕ್ರಿಕೆಟಿಗ ಮತ್ತು ಯಶಸ್ವಿ ಕೋಚ್ ಕೂಡ ಹೌದು. ಭಾರತ T20 ವಿಶ್ವಕಪ್ ಗೆಲ್ಲುತ್ತಾ ಇದ್ದಂತೆ ಭಾರತ ತಂಡದ ಕೋಚ್ ಆಗಿ ರಾಹುಲ್ ದ್ರಾವಿಡ್ ಅವರ ಅವಧಿ ಮುಕ್ತಾಯವಾಗಿದೆ. ನಾನು ನಿರುದ್ಯೋಗಿ, ನನಗೇನಾದ್ರೂ ಕೆಲಸ ಇದ್ರೆ ಕೊಡಿ ಅಂತ ರಾಹುಲ್ ದ್ರಾವಿಡ್ ಇತ್ತೀಚೆಗೆ ಕೇಳಿದ್ದು ತಮಾಷೆಗೀಡಾಗಿತ್ತು. ಆದ್ರೆ ಇದೀಗ ರಾಹುಲ್ ದ್ರಾವಿಡ್ ನಿಜವಾಗ್ಲೂ ಬೇರೊಂದು ಹುದ್ದೆ ಅಲಂಕರಿಸಲು ಮುಂದಾಗಿದ್ದಾರೆ ಎನ್ನುವ ಪ್ರಶ್ನೆ ಉದ್ಭವಿಸಿದೆ. ಇದಕ್ಕೆ ಕಾರಣ ಈ ಬಾರಿಯ ಐಪಿಎಲ್ನ ಚಾಂಪಿಯನ್ ಕೆಕೆಆರ್ ಫ್ರಾಂಚೈಸಿ ರಾಹುಲ್ ದ್ರಾವಿಡ್ ಅವರಿಗೆ ಮೆಂಟರ್ ಸ್ಥಾನ ನೀಡಲು ಮುಂದಾಗಿರುವಂತದ್ದು. ಹಾಗಾದ್ರೆ ರಾಹುಲ್ ದ್ರಾವಿಡ್ ಮತ್ತೆ ಐಪಿಎಲ್ ಜಗತ್ತಿಗೆ ಪಾದಾರ್ಪಣೆ ಮಾಡ್ತಾರಾ? ಕೆಕೆಆರ್ ತಂಡದ ಮೆಂಟರ್ ಆಗಿ ರಾಹುಲ್ ದ್ರಾವಿಡ್ ಬರ್ತಾರಾ? The wall cricket ವೃತ್ತಿ ಜೀವನ ಹೇಗಿತ್ತು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿಯ ವಿಶ್ವಕಪ್ ಅನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಸಾಕಷ್ಟು ಭಾವನೆಗಳಿಗೆ ಸಾಕ್ಷಿಯಾಗಿದ್ದಂತ ಕ್ಷಣ. ಕೈ ತಪ್ಪಿ ಹೋಗಿದ್ದ ಮ್ಯಾಚ್ ಅನ್ನ ಭಾರತೀಯ ಕ್ರಿಕೆಟಿಗರು ಗೆದ್ದು ಇತಿಹಾಸವನ್ನೇ ನಿರ್ಮಿಸಿದ್ದಾರೆ. ಭಾರತ ಗೆಲ್ತಾ ಇದ್ದಂತೆ ಒಬ್ಬ ವ್ಯಕ್ತಿಗೆ ಆದಂತ ಸಂತೋಷ ಅಂತಿಂತದ್ದಲ್ಲ. ಯಾವಾಗ್ಲೂ ಸೈಲೆಂಟ್ ಆಗಿ ಸಂಭ್ರಮಿಸ್ತಾ ಇದ್ದ ಆ ವ್ಯಕ್ತಿ ವಿಶ್ವಕಪ್ ಗೆಲ್ತಾ ಇದ್ದಂತೆ ಮನಬಿಚ್ಚಿ ಸಂಭ್ರಮಿಸಿದ್ರು. ಹಾಗಾದ್ರೆ ಅವರು ಬೇರೆ ಯಾರೂ ಅಲ್ಲ, the wall ಖ್ಯಾತಿಯ ರಾಹುಲ್ ದ್ರಾವಿಡ್. ಈ ಬಾರಿಯ ವಿಶ್ವಕಪ್ ಭಾರತೀಯರ ಪಾಲಿಗೆ ಬಹಳಾನೇ ಮುಖ್ಯವಾಗಿತ್ತು. ಯಾಕಂದ್ರೆ ಭಾರತಕ್ಕೆ 2011ರ ನಂತರ ಯಾವುದೇ ವಿಶ್ವಕಪ್ ಸಿಕ್ಕಿರ್ಲಿಲ್ಲ. ಭಾರತ ಗೆಲ್ತಾ ಇದ್ದಂತೆ ಅಲ್ಲಿ ಆ ಸಂಭ್ರಮ ಮುಗಿಲು ಮುಟ್ಟಿತ್ತು. ರಾಹುಲ್ ದ್ರಾವಿಡ್ ಅವರು ಕೂಡ ಆ ಒಂದು ಗೆಲುವಿಗೆ ಎದುರು ನೋಡ್ತಾ ಇದ್ರು. ಆ ಗೆಲುವು ಅವರ ಕೊನೆಯ ಪಂದ್ಯದಲ್ಲಿ ಸಿಕ್ಕಿದ್ದು ವಿಶೇಷ. ಎಸ್, ವಿಶ್ವಕಪ್ ಟೂರ್ನಮೆಂಟ್ ಮುಕ್ತಾಯವಾಗ್ತಾ ಇದ್ದಂತೆ ರಾಹುಲ್ ದ್ರಾವಿಡ್ ಅವರ ಕೋಚ್ ಅವಧಿ ಕೂಡ ಮುಕ್ತಾಯವಾಗಿದೆ. ಅಭಿಮಾನಿಗಳಿಗೆ ಒಂದು ಕಡೆ ವಿಶ್ವಕಪ್ ಗೆದ್ದಿರುವ ಸಂಭ್ರಮ, ಮತ್ತೊಂದು ಕಡೆ ನೆಚ್ಚಿನ ಕ್ರಿಕೆಟರ್ ಕೋಚ್ ಆಗಿ ನಿವೃತ್ತಿ ಹೊಂದುತ್ತಾ ಇದ್ದಾರೆ ಎನ್ನುವ ಬೇಸರ. ಈ ಸಂದರ್ಭದಲ್ಲಿ ರಾಹುಲ್ ಕುರಿತಾಗಿ ಹೊಸ ಸುದ್ದಿ ಸಂಚಲನವನ್ನ ಮೂಡಿಸಿದೆ. ಅದೇನು ಅಂದ್ರೆ ಕೆಕೆಆರ್ ಬಳಗವನ್ನ ರಾಹುಲ್ ದ್ರಾವಿಡ್ ಸೇರ್ಕೊಳ್ತಾರೆ ಎನ್ನುವಂಥದ್ದು. ಎಸ್, ಈ ಬಾರಿ ಐಪಿಎಲ್ ನಲ್ಲಿ ಯಶಸ್ವಿ ಪ್ರದರ್ಶನ ನೀಡಿ ಕೆಕೆಆರ್ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಆಗ ತಂಡವನ್ನ ಮೆಂಟರ್ ಆಗಿ ಮುನ್ನಡೆಸಿದ್ದು ಗೌತಮ್ ಗಂಭೀರ್. ಆದ್ರೆ ರಾಹುಲ್ ದ್ರಾವಿಡ್ ನಿವೃತ್ತಿ ಆಗ್ತಾ ಇದ್ದಂತೆ ಗೌತಮ್ ಗಂಭೀರ್ ಅವರು ಭಾರತದ ಮುಂದಿನ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಮುಂಬರುವ ಐಪಿಎಲ್ಗಳಲ್ಲಿ ಗೌತಮ್ ಗಂಭೀರ್ ಯಾವುದೇ ತಂಡದ ಕೋಚ್ ಅಥವಾ ಮೆಂಟರ್ ಆಗೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈಗ ಕೆಕೆಆರ್ ತನ್ನ ಮುಂದಿನ ಮೆಂಟರ್ಗೆ ತೀವ್ರ ಹುಡುಕಾಟವನ್ನ ನಡೆಸಿದೆ. ಆ ಹಿನ್ನೆಲೆಯಲ್ಲಿ ರಾಹುಲ್ ದ್ರಾವಿಡ್ ಅವರನ್ನ ಕೆಕೆಆರ್ ಫ್ರಾಂಚೈಸಿ ಸಂಪರ್ಕಿಸಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇದರ ಜೊತೆಗೆ ಎಲ್ಲಾ ಐಪಿಎಲ್ ಫ್ರಾಂಚೈಸಿಗಳು ಕೂಡ ರಾಹುಲ್ ದ್ರಾವಿಡ್ಗಾಗಿ ತೀವ್ರ ಪೈಪೋಟಿ ನಡೆಸ್ತಾ ಇದ್ದಾವೆ ಅಂತ ಹೇಳಲಾಗಿದೆ. ತರಬೇತುದಾರ ಅಥವಾ ಮೆಂಟರ್ ಆಗಿ ಯಾವುದಾದರೂ ಒಂದು ತಂಡವನ್ನ ಸೇರೋದಕ್ಕೆ ದ್ರಾವಿಡ್ ಅವರು ಕೂಡ ಎದುರು ನೋಡ್ತಾ ಇದ್ದಾರೆ ಎಂದು ಹೇಳಲಾಗಿದ್ದು, ಶಾರುಖ್ ಖಾನ್ ಮಾಲೀಕತ್ವದ ಕೋಲ್ಕತ್ತಾ ನೈಟ್ ರೈಡರ್ಸ್ ಫ್ರಾಂಚೈಸಿ ದ್ರಾವಿಡ್ಗಾಗಿ ಎಲ್ಲಾ ಫ್ರಾಂಚೈಸಿಗಳಿಗಿಂತ ಒಂದು ಹೆಜ್ಜೆ ಮುಂದಿಟ್ಟಿದೆ. ದ್ರಾವಿಡ್ ಅವರನ್ನ ಕೆಕೆಆರ್ ಫ್ರಾಂಚೈಸಿ ಸಂಪರ್ಕಿಸಿದೆ ಎಂದು ಬಂಗಾಳ ಮಾಧ್ಯಮಗಳು ವರದಿ ಮಾಡಿದೆ. ದ್ರಾವಿಡ್ಗೆ ಕೋಚ್ಗಿಂತ ಮೆಂಟರ್ ಪಾತ್ರವನ್ನ ವಹಿಸಿಕೊಳ್ಳುವಂತೆ ಕೋಲ್ಕತ್ತಾ ಫ್ರಾಂಚೈಸಿ ಕೇಳಿಕೊಂಡಿದೆ ಎಂದು ವರದಿಯಾಗಿದೆ. ಇನ್ನು ರಾಹುಲ್ ದ್ರಾವಿಡ್ ಅವರಿಗೂ ಕೂಡ ಐಪಿಎಲ್ ಹೊಸದಲ್ಲ. ಈ ಹಿಂದೆ ರಾಜಸ್ಥಾನ ರಾಯಲ್ಸ್ ತಂಡದ ಮೆಂಟರ್ ಆಗಿ ಕಾರ್ಯನಿರ್ವಹಿಸಿದ್ರು. ಇನ್ನು ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಒಟ್ಟು 89 ಪಂದ್ಯಗಳನ್ನು ಆಡಿರುವಂತಹ ರಾಹುಲ್ ದ್ರಾವಿಡ್ 11 ಅರ್ಧಶತಕಗಳ ಜೊತೆಗೆ ಒಟ್ಟು 2174 ರನ್ ಕಲೆ ಹಾಕಿದ್ದಾರೆ. ಹಾಗೆ 2014 ಮತ್ತು 2015ರಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ ಮೆಂಟರ್ ಆಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಹಾಗಾಗಿ ಅವರಿಗೆ ಐಪಿಎಲ್ ಹೊಸದಲ್ಲ. ಇನ್ನು ರಾಹುಲ್ ದ್ರಾವಿಡ್ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲೂ ಭಾರತಕ್ಕೆ ಹಲವಾರು ಪ್ರಶಸ್ತಿಗಳನ್ನ ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಸುಮ್ಮನೆ ಅವರನ್ನ the wall ಅಂತ ಕರೆಯಲ್ಲ, ಅದಕ್ಕೆ ಕಾರಣ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 24,208 ರನ್ ಅನ್ನ ಗಳಿಸಿದ್ದಾರೆ. ಈ ಮೂಲಕ ಶ್ರೇಷ್ಠ ಬ್ಯಾಟ್ಸ್ಮನ್ಗಳ ಸಾಲಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ತಂಡಕ್ಕಾಗಿ ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಾಗಿದ್ದ ರಾಹುಲ್ ದ್ರಾವಿಡ್ ವಿಕೆಟ್ ಕೀಪಿಂಗ್ ಸೇರಿದಂತೆ ಅನೇಕ ಜವಾಬ್ದಾರಿಗಳನ್ನು ನಿಭಾಯಿಸಿ ಪರಿಪೂರ್ಣ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ. ಇನ್ನು 1996ನೇ ಇಸುವಿಯಲ್ಲಿ ಏಪ್ರಿಲ್ 3ರಂದು ಸಿಂಗಾಪುರದಲ್ಲಿ ಶ್ರೀಲಂಕಾ ವಿರುದ್ಧ ನಡೆದ ಏಕದಿನ ಪಂದ್ಯದ ಮೂಲಕ ಪಾದಾರ್ಪಣೆ ಮಾಡಿದ ರಾಹುಲ್ ದ್ರಾವಿಡ್ ಮೊದಲ ಪಂದ್ಯದಲ್ಲಿ 3 ರನ್ ಗಳಿಸಿ ನಿರಾಸೆ ಮೂಡಿಸಿದ್ರು. ಆದರೂ ಪಂದ್ಯವನ್ನ ಭಾರತ 12 ರನ್ ಅಂತರದಲ್ಲಿ ಗೆದ್ದಿತು. ಇದಾದ ಒಂದು ತಿಂಗಳ ಒಳಗೆ ವಿಶ್ವವಿಖ್ಯಾತ ಲಾರ್ಡ್ಸ್ ಮೈದಾನದಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಕಾಲಿರಿಸಿದ ದ್ರಾವಿಡ್ ಮೊದಲ ಇನ್ನಿಂಗ್ಸ್ನಲ್ಲಿ 95 ರನ್ ಗಳಿಸಿ ಮಿಂಚಿದ್ರು. ಈ ಮೂಲಕ ಕೇವಲ 5 ರನ್ ಅಂತರದಿಂದ ಶತಕವನ್ನ ಮಿಸ್ ಮಾಡಿಕೊಂಡಿದ್ರು. ಇದೇ ಪಂದ್ಯದಲ್ಲಿ ಆಟವಾಡಿದ ಸೌರವ್ ಗಂಗೂಲಿ ಕೂಡ ಭರ್ಜರಿ ಶತಕ ಸಿಡಿಸಿ ಮಿಂಚಿದ್ರು. ಪಂದ್ಯ ಡ್ರಾದಲ್ಲಿ ಅಂತ್ಯಗೊಂಡು ಭಾರತಕ್ಕೆ ಇಬ್ಬರು ಚಾಂಪಿಯನ್ ಆಟಗಾರರ ಪರಿಚಯವಾಯಿತು. ಇನ್ನು ರಾಹುಲ್ ದ್ರಾವಿಡ್ 164 ಟೆಸ್ಟ್ ಪಂದ್ಯಗಳಲ್ಲಿ 13,288 ರನ್ ಮತ್ತು 344 ಏಕದಿನ ಪಂದ್ಯಗಳಲ್ಲಿ 10,889 ರನ್ ಸೇರಿದಂತೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಒಟ್ಟು 24,208 ರನ್ಗಳನ್ನು ಗಳಿಸಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕಗಳನ್ನು ಬಾರಿಸಿದವರ ಪೈಕಿ 9ನೇ ಸ್ಥಾನದಲ್ಲಿರುವ ದ್ರಾವಿಡ್ ಒಟ್ಟು 48 ಶತಕಗಳನ್ನು ಬಾರಿಸಿದ್ದಾರೆ. ಕೇವಲ 3ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಇಳಿತಾ ಇದ್ದಿದ್ದು ಅಷ್ಟೇ ಅಲ್ಲದೆ ವಿಕೆಟ್ ಕೀಪಿಂಗ್ನಲ್ಲೂ ಕೂಡ ರಾಹುಲ್ ದ್ರಾವಿಡ್ ಜಾದುವನ್ನ ಮಾಡ್ತಾ ಇದ್ರು. 73 ಏಕದಿನ ಪಂದ್ಯಗಳಲ್ಲಿ ವಿಕೆಟ್ ಕೀಪಿಂಗ್ ಜವಾಬ್ದಾರಿ ನಿರ್ವಹಿಸಿರುವ ರಾಹುಲ್ ದ್ರಾವಿಡ್ ಈ ಮೂಲಕ 71 ಕ್ಯಾಚ್ ಮತ್ತು 14 ಸ್ಟಂಪಿಂಗ್ ಮಾಡಿದ್ದಾರೆ. ಅಂದಹಾಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಹಿಡಿದಿರುವ ಫೀಲ್ಡರ್ಗಳ ಪೈಕಿ 4ನೇ ಸ್ಥಾನದಲ್ಲಿರುವಂತಹ ರಾಹುಲ್ ದ್ರಾವಿಡ್ ಒಟ್ಟು 334 ಕ್ಯಾಚ್ಗಳನ್ನು ಹಿಡಿದಿದ್ದಾರೆ. ಈ ಮೂಲಕ ರಾಹುಲ್ ದ್ರಾವಿಡ್ ಪರಿಪೂರ್ಣ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ.
ಇನ್ನು 2021ರ ಐಸಿಸಿ T20 ವಿಶ್ವಕಪ್ ಟೂರ್ನಿಯ ಬಳಿಕ ಭಾರತ ತಂಡಕ್ಕೆ ರಾಹುಲ್ ದ್ರಾವಿಡ್ ಹೆಡ್ ಕೋಚ್ ಆದ್ರು. ನಂತರ ಇವರ ಮಾರ್ಗದರ್ಶನದಲ್ಲಿ ಭಾರತ ತಂಡ 2022ರ T20 ವಿಶ್ವಕಪ್ ಸೆಮಿಫೈನಲ್, 2023ರ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ರನ್ನರ್ ಅಪ್, 2023ರ ಟೆಸ್ಟ್ ವಿಶ್ವ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ರನ್ನರ್ ಅಪ್ ಆಗಿತ್ತು. ಇದೀಗ 2024ರ ಐಸಿಸಿ T20 ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇನ್ನು ರಾಹುಲ್ ದ್ರಾವಿಡ್ ಅವರು ಕೂಡ ಆಟಗಾರರನ್ನ ಮಾನಸಿಕವಾಗಿ ಹಾಗೂ ತಂತ್ರಗಾರಿಕೆಯಲ್ಲಿ ಸಿದ್ಧಗೊಳಿಸುವುದರಲ್ಲಿ ನಿಪುಣರು. ಇವರ ಮಾರ್ಗದರ್ಶನದಲ್ಲಿ ಭಾರತ ತಂಡ ಹಲವು ಸಾಧನೆಗಳನ್ನ ಮಾಡಿದೆ. ಈ ಸಾಧನೆಗಳ ಆಧಾರದ ಮೇಲೆಯೇ ದ್ರಾವಿಡ್ ಅವರಿಗಾಗಿ ಐಪಿಎಲ್ ಫ್ರಾಂಚೈಸಿಗಳು ಪ್ರಯತ್ನವನ್ನು ನಡೆಸ್ತಾ ಇದ್ದಾವೆ. ಇನ್ನು ರಾಹುಲ್ ದ್ರಾವಿಡ್ ಅವರಿಗೂ ಕೂಡ ಐಪಿಎಲ್ ಹೊಸದಲ್ಲ. ಅದರ ಜೊತೆಗೆ ಕೆಕೆಆರ್ ತಂಡ ಕೂಡ ರಾಹುಲ್ ಅವರನ್ನ ಸಂಪರ್ಕಿಸಿದ್ದು, ಒಂದು ವೇಳೆ ರಾಹುಲ್ ದ್ರಾವಿಡ್ ಒಪ್ಕೊಂಡ್ರೆ ಮುಂಬರುವ ಐಪಿಎಲ್ ನಲ್ಲಿ ನಾವು ಮೆಂಟರ್ ಆಗಿ ಅವರನ್ನ ನೋಡಬಹುದು. ಆದ್ರೆ ರಾಹುಲ್ ದ್ರಾವಿಡ್ ಅವರ ನಿರ್ಧಾರದ ಮೇಲೆ ಎಲ್ಲವೂ ಅವಲಂಬಿತವಾಗಿದೆ. ಮತ್ತೆ ಐಪಿಎಲ್ ಕಡೆಗೆ ಮುಖ ಮಾಡ್ತಾರೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕು.